ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಅಪೂರ್ವ ಮಾಳವರ ಅಮ್ಮ ಮಾತಾಡ್ತಿದ್ದೀನಿ. ನಾನು ಇವತ್ತೊಂದು ಒಳ್ಳೆಯ ಕಡೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಗೊತ್ತಾ? ಅಪೂರ್ವ ಅವರ ಫೇವ್ರೆಟ್ ಪ್ಲೇಸ್ ಅದು. ಆ್ಯಕ್ಚುಲಿ ನಂದು ಫೇವ್ರೇಟೇ, ಬಟ್ ಅಲ್ಲಿ ಹೋಗ್ತಿದ್ದೀವಿ. ಎಲ್ಲಿ ಏನು ಅಂತ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಇದೇನಿದು ಬಟರ್ ಫ್ರೂಟ್ ತೋರಿಸ್ತಾ ಇದ್ದಾಳೆ ಅಂತನಾ? ಇದನ್ನು ಅಲ್ಲಿ ತೊಗೊಂಡೋಗ್ಬೇಕಂತ ಮರದಿಂದ ಕೊಯ್ದು ರೆಡಿ ಮಾಡ್ತಾ ಇದ್ದೇನೆ. ಬಟರ್ ಫ್ರೂಟು ಮತ್ತು ಬ್ರೆಡ್ ಫ್ರೂಟು, ಜೀಗುಜ್ಜ ಅಂತ ಹೇಳ್ತಾರಲ್ಲ ಅದು, ಅದನ್ನು ಮರದಿಂದ ಕೊಯ್ದು ತೊಗೊಂಡು ಹೋಗ್ಬೇಕಂತ ರೆಡಿ ಮಾಡ್ತಾ ಇದ್ದೇನೆ. ಬನ್ನಿ. ಈ ಮುದ್ದು ಮುದ್ದಾದ ಮುಖ ಯಾವುದು ಅಂತ ನೋಡ್ತಿದ್ದೀರಾ? ಇವತ್ತಿನ ಸ್ಪೆಷಲು ಈ ಪಾಪುನೇ. ಅಂದರೆ ಈ ಪಾಪುದ್ದು ಇವತ್ತು ಬರ್ಡೇ, ಅಂದರೆ ವಜ್ರೇಶ್ವರಿ ಅಂತ ಸಂತೋಷ್ ಪೂಜಾರಿ ಅವರ ಮಗಳು. ಈ ಪಾಪುನ ಬರ್ಡೇನ ಒಳ್ಳೆ ಕಡೆ ಸೆಲೆಬ್ರೇಷನ್ ಮಾಡಬೇಕು ಅಂತ ಅವರ ಅಪ್ಪ ಯೋಚಿಸ್ತಿದ್ದಾರೆ. ಅಂದರೆ ಇದಕ್ಕೆ inspiration ಯಾರು ಗೊತ್ತಾ? ನಮ್ಮ ಅಪೂರ್ವ. ಅಂದರೆ ನಾವು ಮಾಡಿರೋ ಕೆಲಸನ ಅವರು ಮಾಡಬೇಕು ಅಂತ ಮುಂದೆ ಬಂದಿದ್ದಾರೆ. ಇದಕ್ಕೆ ಫ್ರೆಂಡ್ಸ್, ನಾವು ಎಲ್ಲ ಕಡೆ ಹೋದರೂ ವೀಡಿಯೋ ಮಾಡ್ತೀವಿ. ಯಾಕೆ ಗೊತ್ತಾ? ಇದೇ ರೀತಿ ವೀಡಿಯೋನ ನೋಡಿ ಮತ್ತೊಬ್ಬರಿಗೆ ನಾವು ಪ್ರೇರಣೆ ಆಗಬೇಕು ಅನ್ನೋ ವಿಷಯಕ್ಕೆ ಮಾತ್ರ. ಬೇರೆ ಯಾವುದೇ ಒಂದು ಕೆಟ್ಟ ಉದ್ದೇಶ ನಮ್ಮಲ್ಲಿಲ್ಲ. ಸೊ ನನಗಂತೂ ಈ ಪಾಪು ನೋಡಿದಾಗ ತುಂಬಾ ಖುಷಿ ಆಗ್ತಿತ್ತು. ಯಾಕೆ ಗೊತ್ತಾ? ಯಾವಾಗ ನೋಡಿದ್ರು ನೆಗಡ್ತಾ ಇದ್ಲು, ತುಂಬಾ ಖುಷಿ ಆಗ್ತಿತ್ತು ನನಗೆ. ಟೈಮ್ ಪಾಸ್ ಆಗ್ತಿತ್ತು ಒಳ್ಳೆ.
ನಮಗೆ ಶಾಲೆಗೆ ರಜೆ ಕೊಟ್ಟಿದ್ದಾರೆ. ಅದು ಕೂಡ ಇವತ್ತು ಎಕ್ಸಾಮ್ ಇತ್ತು, ಅದು ಕೂಡ ಕ್ಯಾನ್ಸಲ್ ಆಗಿ ಮಂಡೇ ಏನೋ ಇಟ್ಟಿದ್ದಾರೆ. ನಾವು ಯಾವುದೋ ಒಳ್ಳೆ ಪ್ಲೇಸಿಗೆ ಹೋಗ್ತಿದ್ವಿ, ಅದು ಕೂಡ ನನ್ನ ಫೇವ್ರೆಟ್ ಪ್ಲೇಸು. ಹಾಗೆ ಅದು ನಿಮಗೆ ಸರ್ಪ್ರೈಸ್ ಆಮೇಲೆ ತೋರಿಸ್ತೀನಿ. ನಾವೇನ್ ಮಾಡ್ತಿದೀವಿ, ನಾವ್ ಎಲ್ಲಿಗೆ ಹೋಗ್ತಿದೀವಿ ಎಲ್ಲ ನೀವು ತೋರಿಸ್ತೀನಿ, ಬನ್ನಿ.
ಹೌದು ಫ್ರೆಂಡ್ಸ್, ಖಂಡಿತ ಅಪೂರ್ವನಿಗೆ ಎಕ್ಸಾಮ್ ಇತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕಿತ್ತು ನಾನು ಅವ್ರ ಜೊತೆ. ಸೊ ಅಪೂರ್ವನ ಕರ್ಕೊಂಡು ಹೋಗಬೇಕಾಗಿತ್ತು, ಮನೆಯಲ್ಲಿ ಯಾರೂ ಇರಲಿಲ್ಲ. ಇಲ್ಲಿ ಹೋಟೆಲ್ ಒಬ್ಬರು ಸಿಕ್ಕಿದ್ರು, ಅಪೂರ್ವ ಅಂದರೆ ತುಂಬ ಇಷ್ಟ ಅಂತ ಪಾಪ ತುಂಬಾ ಚೆನ್ನಾಗಿ ಮಾತಾಡಿದರು ಅವರು.
ಎನ್ನ ಫೇವರೆಟ್ ಪ್ರೋಗ್ರಾಮ್ ಆ ಗಮ್ಮತ್.
ಅಂದೆ ಕೇಕ್ ತೊಗೊಳ್ಳೋಣ ಅಂತ ಬೇಕ್ರಿಗೆ ಬಂದಿದ್ದೀವಿ. ತುಂಬಾ ಟೇಸ್ಟಿಯಾಗಿತ್ತು ಕೇಕ್ ಅಂತೂ. ಸಂತೋಷ್ ಅವರು ಅಕ್ಕಿ ಮತ್ತು ತರಕಾರಿ ಎಲ್ಲ ಸ್ವೀಟ್ಸು ಕೇಕು ಎಲ್ಲ ತೊಗೊಂಡಿದ್ದಾರೆ. ನಾವು ಹೋಗ್ತಿರೋ ಜಾಗಕ್ಕೆ ಕೊಡೋಕ್ಕೆ ಅಂತ ಹೋಗ್ತಿದ್ದಾರೆ. ಎಲ್ಲ ಪರ್ಚೇಸ್ ಮಾಡಿ ಆಯಿತು. ಇವಾಗ ಫೈನಲಿ ನಾವಿವಾಗ ಎಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೀವೋ ಆ ಜಾಗಕ್ಕೆ ರೀಚ್ ಆಗಿದ್ದೇವೆ. ಬನ್ನಿ.
ನಾನು ಹೇಳಿರುವ ಜಾಗ ಇದುವೇ, ಸುರಕ್ಷಾ ಸೇವಾ ashrama ಅಂತ. ಫೈನಲಿ ಬಂದ್ವಿ ನಾವು. ಏನಂದರೆ ಅವ್ರು ಇರಲಿಲ್ಲ, ಯಾಕಂದರೆ ಅವರು ಇಲ್ಲಿರುವವರಲ್ಲಿ ಒಬ್ಬರು ಯಾರೋ ಪೇಷಂಟ್ ಅಂತೆ, ಸ್ವಲ್ಪ ಹುಷಾರಿರಲಿಲ್ಲ. ಸೊ ಅವರನ್ನು ತೋರ್ಸೋಕ್ಕೆ ಅಂತ ಹಾಸ್ಪಿಟ್ಲಿಗೆ ಹೋಗಿದ್ದರು ಪಾಪ. ನಾವು ಸ್ವಲ್ಪ ವೆಯ್ಟ್ ಮಾಡಿದ್ವಿ ಅವರಿಗೋಸ್ಕರ. ಅಲ್ಲಿ ಒಳಗಡೆ ಕೂತ್ಕೊಳ್ಳಿ ಅಂತ ಹೇಳಿದರು. ಸೊ ನಾವು ಅಲ್ಲಿ ಒಳಗಡೆ ಕೂತ್ಕೊಂಡಿದ್ವಿ, ಅವ್ರು ಬರೋ ತನಕ ಕಾಯ್ತಾ ಇದ್ವಿ. ಯಾಕಂದರೆ ಎಮರ್ಜೆನ್ಸಿ ಇತ್ತಂತೆ ಪಾಪ. ಪರವಾಗಿಲ್ಲ, ಏನು ಮಾಡೋಣ, ಸ್ವಲ್ಪ ಕಾಯೋದಷ್ಟೇ. ಪಾಪುದ ಅಪ್ಪ ಅಂದರೆ ಸಂತೋಷ್ ಪೂಜಾರಿ ಅವರು ಕೆಲವು ಐಟಮ್ ಎಲ್ಲ ತೊಗೊಂಬಂದಿದ್ರು ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಒಳಗಡೆ ತೊಗೊಂಡೋಗಿರ್ತಾ ಇದ್ದಾರೆ. ರೈಸು, ತರಕಾರಿಗಳೆಲ್ಲ, ಸ್ವೀಟ್ಸು ಎಲ್ಲ. ಸೊ ಫೈನಲ್ ನಾವು ಕೂಡ ಒಳಗಡೆ ಹೋಗ್ತಿದ್ದೀವಿ. ಒಳಗಡೆ ನೋಡಿದರೆ ಅವ್ರ ಪ್ರಶಸ್ತಿಗಳೆಲ್ಲ ಇತ್ತು, ಅಂದರೆ ಅವ್ರು ಪಟ್ಟಿರೋ ಶ್ರಮಕ್ಕೆ ಅವರು ಸಿಕ್ಕಿರುವ ಬೆಲೆಗಳು. ತುಂಬಾ ಖುಷಿಯಾಯಿತು ನನಗಂತೂ ನೋಡಲಿಕ್ಕೆ ಒಳಗಡೆಯಿಂದ. ತುಂಬ ಅಂದರೆ ತುಂಬ ಖುಷಿಯಾಗ್ತಿತ್ತು. ನಾನು ಆವಾಗಲೇ ಹೇಳಿದ್ನಲ್ಲ, ತುಂಬಾ ಕ್ಯೂಟ್ ಅವಳು, ತುಂಬಾ ತಮಾಷೆ ಮಾಡ್ತಾ ಮೆಗಾಡ್ತಾ ತುಂಬಾ ಆ್ಯಕ್ಟಿವ್ ಆಗಿದ್ಲು, ತುಂಬಾ ಖುಷಿ ಆಗ್ತಿತ್ತು, ಬೋರ್ ಆಗ್ತಿರ್ಲಿಲ್ಲ ನಮಗೆ ಅವಳಿದ್ದಿದ್ದರಿಂದ. ಅಪೂರ್ವ ಅಂತೂ ತುಂಬಾ ಎಂಜಾಯ್ ಮಾಡ್ತಿದ್ಲು ಅವಳ ಜೊತೆ. ನಾನು ಹೇಳ್ತಿರೋದೇನೆಂದರೆ, ಎಲ್ಲರೂ ಏನಾದರೂ ಒಂದು ಹೆಲ್ಪ್ ಮಾಡಿ ಅವರ ಆಶ್ರಮಕ್ಕೆ. ತುಂಬ ಅಂದರೆ ತುಂಬ ಕಷ್ಟದಲ್ಲಿದ್ದಾರೆ ಪಾಪ ಅವರು. ಅವರು ಕೆಲವು ಸಮಸ್ಯೆ ಎಲ್ಲ ಹೇಳ್ತಿದ್ರು. ಏನಂದರೆ ತುಂಬ ಅಲ್ಲ, ಸ್ವಲ್ಪನಾದರೂ ಏನಾದರೂ ಕೈಲಾದಷ್ಟು ಸಹಾಯ ಮಾಡಿ ಅಷ್ಟೇ ನಾನು ಹೇಳ್ತಿರೋದು. ನಾವು ಬರ್ಡೇನ ಈ ರೀತಿ ಅವ್ರ ಜೊತೆ ಹೋಗಿ ಸೆಲೆಬ್ರೇಷನ್ ಮಾಡಿದರೆ ಒಂದು ಅವ್ರಿಗೆ ಯಾರಾದರೂ ಇದ್ದಾರೆ ಅನ್ನೋ ಖುಷಿನೂ ಅವ್ರಿಗಿರುತ್ತೆ, ಅದಕ್ಕೋಸ್ಕರ.
ಮಾಳದಿಂದ ಸಂತೋಷ್ ಸರ್ ಹಾಗೂ ಅವರ ಫ್ಯಾಮಿಲಿ ಸಮೇತ ಇವತ್ತು ನಮ್ಮ ಸುರಕ್ಷಾ ಸೇವಾಶ್ರಮಕ್ಕೆ ಬಂದಿದ್ದಾರೆ. ಕಾರಣ ಇವತ್ತು ಅವರ ಮಗಳ ವಜ್ರಶ್ರೀ ಅವರದ್ದು 3ನೇ ವರ್ಷದ್ದು ಹುಟ್ಟು ಹಬ್ಬ. ಆ ಹುಟ್ಟು ಹಬ್ಬವನ್ನು ನಮ್ಮ ಸುರಕ್ಷಾ ಸೇವಾಶ್ರಮದಲ್ಲಿ ಆಚರಿಸಿಕೊಂಡಿದ್ದಾರೆ. ಅದಕ್ಕೆ ಬೇಕಾಗುವಂತ ಕೇಕ್ ಹಾಗೂ ಊಟದ ವ್ಯವಸ್ಥೆ ಕೂಡ ಮಾಡಿಕೊಟ್ಟಿದ್ದಾರೆ. ಹುಟ್ಟು ಹಬ್ಬದ ಶುಭಾಶಯಗಳು. ಹಾಗೂ ದೇವರು ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡ್ಲಿ. ನಮ್ಮ ಇಡೀ ಸುರಕ್ಷಾ ಸೇವಾಶ್ರಮದ ಆಶೀರ್ವಾದ ಆ ಮಗುವಿನ ಮೇಲೆ ಇರ್ಲಿ ಅಂತ ದೇವರ ಹತ್ರ ಬೇಡ್ತೇನೆ. ತುಂಬಾ thanks ಅವರಿಗೆ. ದೇವರು ಒಳ್ಳೇದ್ ಮಾಡ್ಲಿ. ಈ ಕಾಲದಲ್ಲಿ ಹೋಟ್ಲು ಹಾಲು ಎಲ್ಲೋ ಪಾರ್ಟಿ ಗಿಟ್ಟೆಲ್ಲ ಮಾಡುವಂತದ್ದು, ಆದ್ರೆ ಇವರು ನಮ್ಮ ಆಶ್ರಮದವರ ಮೇಲೆ ಪ್ರೀತಿ ಇಟ್ಟುಕೊಂಡು ಇಲ್ಲಿ ತನಕ ಬಂದಿದ್ದಾರೆ. ತುಂಬಾ ಖುಷಿ ಆಯ್ತು, ತುಂಬಾ thanks. ಹಾಗೂ ಇನ್ನೊಬ್ರು ಗೆಸ್ಟ್ ಕೂಡ ಇದ್ದಾರೆ, ಅವರ ಹೆಸರು?
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ drama junior season 5 finalist ರೈಸರತೆ APOORVA MALA.
Thank you. ಹಾಗೂ ಈ ಸಂತೋಷವನ್ನು ನಮ್ಮರೊಟ್ಟಿಗೆ ಹಂಚಿಕೊಂಡಿದ್ರು, ತುಂಬಾ ಖುಷಿ ಆಯ್ತು. ನಮ್ಮ ಕಡೆಯಿಂದ ಒಂದು ಸರ್ ಹೇಳಿ, ಮಗಳ ಬರ್ಡೇಯನ್ನು ಬಂದು ನಮ್ಮಲ್ಲಿ ಆಚರಿಸ್ಕೊಂಡಿದ್ರೆ ಹೇಗೆ ಅನಿಸುತ್ತೆ ಅಂತ ನಿಮ್ಮ ಅನಿಸಿಕೆ ಮಾತು.
ನಾನು ಮಾಳದಿಂದ ಬಂದಿದ್ದು. ನಾನು ಸಾಧಾರಣ ಒಂದು 3 ವರ್ಷ ಹಿಂದೆ ಇಲ್ಲಿ ಮಾಳ ಅಪೂರ್ವ ಮಾಳದ್ದು ಅವಳ ಬರ್ತ್ಡೇಯನ್ನು ಇಲ್ಲೇ ನಾವು ಆಚರಣೆ ಮಾಡಲಿಕ್ಕೆ ನನ್ನನ್ನು ಅವರು ಆಟೋದಲ್ಲಿ ಕರ್ಕೊಂಡು ಬಂದಿದ್ದರು.
Birthday.
ಬರುವಾಗ ಇಲ್ಲಿದ್ದು ಎಲ್ಲ ಈ ಸಿಚುವೇಶನ್ ನೋಡುವಾಗ ಇಲ್ಲಿ ಜನರ ಒಂದು ಎಲ್ಲ ಫ್ಯಾಮಿಲಿ ಇದ್ದು ಕೂಡ ಇಲ್ಲಿ ಎಲ್ಲ ಸಾಧಾರಣ ಅನಾಥವಾಗಿ ಯಾರು ಇಲ್ಲದ ಹಾಗೆ ಇಲ್ಲಿ ಬಂದು ಇವರ ಮುಖಾಂತರವಾಗಿ ಇಲ್ಲಿ ನಡೆಸಿಕೊಳ್ಳುವುದು ನಮಗೆಲ್ಲ ತುಂಬ ಒಂದು ಈಗಿನ ಜನರೇಷನ್ ಅವರೊಂದು ಮಾದರಿಯಾಗಿದ್ದಾರೆ ಅವರು. ಆದ್ದರಿಂದ ನಮ್ಮದು ಒಂದು ನಮ್ಮ ಈ ಜನ್ಮದಲ್ಲಿ ಬಂದಂಥ ಈ ಒಂದು ಏನುಂಟು ಜೀವನ, ಆ ಜೀವನದಲ್ಲಿ ನಮ್ಮದಾಗಲಿ ನಮ್ಮದು ಹುಟ್ಟು ಮಗುವಾಗಿರಲಿ ಏನೋ ಒಂದು ಒಳ್ಳೆಯ ಕೆಲಸ ಏನುಂಟು ಅದನ್ನು ಇಂಥವರ ಮಧ್ಯದಲ್ಲಿ ಆಚರಿಸಬೇಕಂತ ನನ್ನ ಮನಸ್ಸಿಗೆ ಬಂದಿತ್ತು. ಅದು ಕೂಡ ಅದಕ್ಕೆ ಎಲ್ಲ ಇವರು ಅಪೂರ್ವ ಮಾಳ ಮತ್ತು ಅವರ ತಾಯಿ ಒಂದು ಸ್ಫೂರ್ತಿಯಾಗಿದ್ದರು. ಅದನ್ನು ನಾವು ಮನಗಂಡು ನಾವು ಈ ಸಲದ್ದು ನಮ್ಮ 3ನೇ ವರ್ಷದ ಮಗು ಇದ್ದು ಏನು ಹುಟ್ಟುಹಬ್ಬದ ಆಚರಣೆ ಉಂಟು ಅದನ್ನು ಇಲ್ಲಿ ಮಾಡ್ತಿದ್ದೇವೆ. ಇಲ್ಲಿ ಇದ್ದವರ ಎಲ್ಲ ಆಶೀರ್ವಾದ ನಮ್ಮ ಮಗು ಎಲ್ಲರ ಮೇಲೆ ಇರಲಿ ಅಂತ ಅವರ ಹತ್ರ ನಾನು ಒಂದು ವಿನಂತಿ ಮಾಡೋದು ಅಷ್ಟೇ.
Thank you, thank you. ಹಾಗೂ ಈಗ ಅವರೇ ವಿಶ್ ಮಾಡ್ಬೇಕು ನಮ್ಮ ಅಪೂರ್ವ ಅವರೆರಡು ಮಾತಾಡಬೇಕು. ಬನ್ನಿ, ಮತ್ತೆ ಬನ್ನಿ.
ಬಲ.
ಎಂಚ
ತನ್ನ ಬರ್ಡೇ ಕೂಡ ಇಲ್ಲಿ ಆಚರಿಸ್ಕೊಂಡಿದೆ, ಹಾಗೆ ಇವರ ಬರ್ಡೇ ಸಹ ಆಚರಿಸ್ಕೊಂಡಿದೆ ಅಂತ.
ನಂಗೆ ಇಲ್ಲಿ ಯಾಕೆ ಆಚರಿಸ್ಬೇಕಂದ್ರೆ ನಂಗೆ ಅಜ್ಜ ಅಜ್ಜಿ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ನಾನು ಇಲ್ಲಿ ಎಲ್ಲ ಸೆಲೆಬ್ರೇಷನ್ ಮಾಡ್ತೀನಿ. ಪಾಪ ಅವ್ರನ್ನ ನೋಡಿದ್ರೆ ನಂಗೆ ಬೇಜಾರಾಗುತ್ತೆ, ಅದಕ್ಕೆ ಇಲ್ಲಿ ಏನಾದ್ರೂ ಫುಡ್ ಕೊಟ್ಟು.
ಖಂಡಿತ. ಹಾಗೆ thank you.
ಮನೆಯಲ್ಲಿ ಒಬ್ಬರು ಏಜಾದವ್ರು ಇದ್ರೇ ನಮಗೆ ನೋಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಏಜಾದವ್ರು ಅಂದರೆ ಯೂಶ್ವಲಿ ನಿಮಗೂ ಗೊತ್ತಿರುತ್ತೆ ಹೇಗಿರ್ತಾರೆ ಅನ್ನೋದು. ಚಿಕ್ಕ ಪಾಪು ಹೇಗಿರುತ್ತೋ ಆ ಥರ ಇರ್ತಾರೆ. ಬಟ್ ಇಲ್ಲಿ ಎಲ್ಲ ಏಜಾದವರೇ ಇದ್ದರು. ಅದನ್ನು ನೋಡಿ ಅಂತೂ ನನಗಂತೂ ತುಂಬಾ ಅಂದರೆ ತುಂಬಾ ಬೇಜಾರಾಗ್ತಿತ್ತು. ಅಂದರೆ ಅಷ್ಟು ಮಂದಿಯನ್ನು ಅವ್ರು ನೋಡಬೇಕು ಅಂದರೆ ತುಂಬಾ ಕಷ್ಟ. ಪಾಪ ಅವ್ರು ಕೆಲವು ಸಮಸ್ಯೆಗಳು ಹೇಳ್ತಾಯಿದ್ರು, ಈ ಥರ ಎಲ್ಲ ಇದೆ ಅಂತ. ಬಟ್ ನೋಡಿದಾಗ ಯಾರಾದರೂ ಹೆಲ್ಪ್ ಮಾಡಬೇಕು ಅಂತ ಅನ್ನಿಸ್ತದೆ. ಬಟ್ ಅವ್ರಿಗೂ ಒಂದು ಫೀಲ್ ಬರುತ್ತೆ, ನಾವು ಮನೆಯವರು ಅನ್ನೋ ಥರ. ಅದಕ್ಕೋಸ್ಕರ ಬರ್ಡೇನ ಅಲ್ಲಿ ಸೆಲೆಬ್ರೇಷನ್ ಮಾಡಿ, ಏನೂ ಕೊಡದಿದ್ರೂ ಪರವಾಗಿಲ್ಲ, ಅಲ್ಲೊಂದು ಕೇಕ್ ತೊಗೊಂಡಾದರೂ ಕಟ್ ಮಾಡಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಕಳೀರಿ ಅಷ್ಟೇ ನಾನು ಹೇಳ್ತಿರೋದು. ಯಾಕಂದರೆ ಅವ್ರಿಗೂ ಒಂದು ಸ್ವಲ್ಪ ಖುಷಿಯಾಗುತ್ತೆ. ನಮ್ಮವರು ನಾವು ಹೋದಾಗ ಅವ್ರ ಮುಖದಲ್ಲಿರೋ ಆಗೋ ಸಂತೋಷ ಇದೆಯಲ್ಲ, ತುಂಬಾ ಖುಷಿ ಆಗ್ತಿತ್ತು ನಿಜವಾಗ್ಲೂ. ನಾನು ಹೇಳ್ತಿರೋದೇನು ಗೊತ್ತಾ, ಅಲ್ಲಿ ಹೋಗಿ ನೀವು ಒಂದು ಅರ್ಧ ಗಂಟೆ ಇದ್ದು ನೋಡಿ, ಗೊತ್ತಾಗುತ್ತೆ ಆವಾಗ ಏನು ಅಂತ ಅವ್ರ ಮುಖಗಳೆಲ್ಲ ಆಗೋ ಸಂತೋಷ. ಮತ್ತು ಮೇಡಮ್ ಕೂಡ ಹಾಗೆ, ನಾನಂತೂ ನಿಜವಾಗ್ಲೂ ಅವ್ರ ಸೆಲ್ಯೂಟ್ ಹೊಡಿತೀನಿ. ಯಾಕಂದರೆ ಮೇಡಮ್ ಇದ್ದಾರಲ್ಲ, ಅವರು ಎಷ್ಟು ತಮಾಷೆಯಾಗಿ ಮಾತಾಡ್ತಾರೆ ಅಂದರೆ ಅವ್ರ ಹತ್ರ, ಅವರು ನೋಡಲಿಕ್ಕೆ ಆ ಥರ ಇದ್ದಾರೆ, ಬಟ್ ಸ್ಟ್ರಿಕ್ಟ್ ಅಂತ ಅನ್ನಿಸ್ತದೆ, ಬಟ್ ಅವ್ರು ಸ್ಟ್ರಿಕ್ಟ್ ಆಗಿಲ್ಲ, ತುಂಬಾ ಕಾಮಿಡಿ ಮಾಡ್ತಾರೆ, ಅವ್ರ ಜೊತೆ ಎಲ್ಲ ಮಾತಾಡ್ತಾರೆ, ತುಂಬ ಖುಷಿ ಖುಷಿಯಿಂದ ಇದ್ದರು. ಫೈನಲಿ ನಾವು ಹೊರಡ್ತಿದ್ದೇವೆ. ಅಂದರೆ ಅವ್ರ ಜೊತೆ ಕಳೆದಿರೋ ಸಂತೋಷನ ಅದು ಮರೆಯೋಕ್ಕಾಗಲ್ಲ. ಸೊ ನಾವಿಲ್ಲಿಂದ ಹೊರಡ್ತಿದ್ದೀವಿ. ಸೊ ಪಾಪು ಬಾಯ್ ಬಾಯ್ ಮಾಡ್ತಾಯಿದೆ ಎಲ್ಲರಿಗೂ. ಸೊ ದೇವಸ್ಥಾನಕ್ಕೆ ಬಂದ್ವಿ, ಯಾಕಂದರೆ ಮೊದಲೇ ಹೋಗಬೇಕಾಗಿತ್ತು. ಅಂದರೆ ಅಲ್ಲಿ ಮಳೆ ಬರೋ ಮುಂಚೆ ಬಂದುಬಿಡಿ ಅಂತ ಹೇಳಿದರು, ಅದಕ್ಕೆ ಅಲ್ಲಿ ಹೋಗಿ ಆಮೇಲೆ ದೇವಸ್ಥಾನಕ್ಕೆ ಬಂದಿದ್ವಿ. ಒಳಗಡೆದು ವಿಡಿಯೋ ತೆಗೆಯೋವಾಗಿಲ್ಲ, ಸೊ ಹೊರಗಡೆಯಿಂದ ಕ್ಲಿಪ್ಪಿಂಗ್ ತೆಗೆದೇನೆ.
ರಾಮ, ಕೃಷ್ಣ, ಬುದ್ಧ, ಕಲ್ಕಿ.
ಕಲ್ಕಿ ಅವತಾರ.
ಫೈನಲಿ ಪಾಪುಗೆ ಒಂದು ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಹೇಳಿದ್ಲು ಅಪೂರ್ವ. ಸೊ ಏನು ಕೊಡೋದು ಏನು ಕೊಡೋದು ಅಂದಾಗ ಒಂದು ಡ್ರೆಸ್ ತಗೊಳ್ಳು ಅಂತ ಹೇಳಿದ್ಲು. ಸೊ ಡ್ರೆಸ್ ತಗೊಳ್ಳಿಕ್ಕೆ ಬಂದ್ವಿ ಪಾಪುಗೆ. 12:30 1 ಗಂಟೆ ಆಗಿತ್ತು. ಅದಕ್ಕೆ ಸಂತೋಷ್ ಅವರು ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿದರು. ಅದಕ್ಕೆ ಹೋಟ್ಲಿಗೆ ಬಂದಿದ್ದೀವಿ. ಇವಾಗ ಹೋಟ್ಲಲ್ಲಿ ಊಟ ಮಾಡೋಕ್ಕೆ ಅಂತ ಬಂದಿದ್ದೀವಿ, ಬನ್ನಿ. ನಮ್ಮ ಬರ್ಡೇಗಲ್ಲಿ ಏನು ಮಾಡ್ತಿದ್ದಾಳೆ? ಊಟ ಅಂತ ಹೇಳಿ ಸಂತೋಷ್ ಅವರು ಪಾರ್ಟಿನೇ ಕೊಟ್ಬಿಟ್ರು. ಪರವಾಗಿಲ್ಲ, ಚೆನ್ನಾಗಿತ್ತು ಪಾರ್ಟಿ. Thank you Santosh ಅವರೇ, thank you ಅವ್ರ ಮಿಸ್ಸಸ್ಸಿಗೆ, thank you ಪಾಪುಗೆ. ಊಟ ಅಂತೂ ಸಖತ್ತಾಗಿತ್ತು. ಫೈನಲಿ ಜ್ಯೂಸ್ ಕುಡಿದ್ವಿ. ಜ್ಯೂಸ್ ಆದಮೇಲೆ ಗೊತ್ತಲ್ವ ನಮ್ಮ ಅಪೂರಂದು ಬೀಡ ಬೀಡ ಅಂತೂ ಅವ್ಳು ಬಿಡೋದೇ ಇಲ್ಲ. ಸೊ ಬೀಡ ತಿಂತಿದ್ದೀವಿ. ತುಂಬಾ ಟೇಸ್ಟಿಯಾಗಿತ್ತು ಬೀಡನು. ಓಕೆ, ನಾವು ಇನ್ನು ಹೊರಡ್ತೀವಿ. ಸೊ ಫೈನಲಿ ನಾನು ವಿಡಿಯೋ ಮುಗಿಸ್ತಾ ಇದ್ದೇನೆ. ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್ ಬಾಯ್.
ಸರಿ ಬಲ್ಲೆ. ಕೈಟ್ ಬಾಯ್ ಬನ್ಲಿ, ಕೈಟ್ ಮನ್ಲಿ, ಕೈಟ್.
ಸರಿ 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 ಬಲ್ಲೆ.